ಫಸ್ಟ್ ಹಿಡಿಯೋ
ಸುಮ್ಮನೆ ಬಲಗಾಲ ಬಾ, ನಿಧಾನಕ್ಕೆ ಬಂದಿಬೇಕಲ್ವೇ?
ಯಾವ ಕೈ ಹೇಳ್ಕೊಡಕ?
ಬಲಗಾಲ ತಾನೆ, ನಿಧಾನ.
ಹಾ, ಇಲ್ಲಿಡು, ಕಾಲಿಲ್ಲಿ ಇಡು. ಇವ ಇಲ್ಲಿ ನಿಂತ್ಕೊಳ್ಳಿ.
ಬಲಗಾಲ
ನೀನು ಬರ.
ನೀನು ಹೋಗಿ ನಿಂತ್ಕೋ.
ನೀನು ಬಲ್ಗಾಲ ಬಲ್ಲ.
ಒಳಗ್ ಬರ.
ಇರು ಇರು, ಸೈಡ್ ಬಾ ಮಮ್ಮಿ ನೀನು.
ಏ
ನೀನ್ ಹೆಂಗ್ ಬಾ ಪಿನ್ನಾಡಿಯೋ.
ಲೇ, ಅವ್ರ
ನೀನು ಅಲ್ಲ ಅಸ್ಲು ದಾಟೋಸೋದಿತ್ತು. ಒಳಗ್ ಬರ್ಲಿ ಪಾಪ. ಮುಂದಕ್ ಬರ ಸುಸ್ಮಿತ, ಬರ ಮುಂದಕ್ಕೆ.
ಮಮ್ಮಿ ಬನ್ರಿ.
ಅದ್ರ ಮ್ಯಾಗ ಬರ, ನೀನು ಬರ.
ಕೈ ಹಿಡ್ಕೊಂಡ್ ಬಂದ್ರು.
ಹಿಡ್ಕೊಂಡ್ರ ಕೈನಾ? ಹೆಸ್ರು ಹೇಳ್ರಿ, ಜೋರಾಗಿ ಹೇಳ್ರಿ.
ಈಗ ಹೇಳ್ಬೇಕು ಹೆಸ್ರನ್ನ.
ಸುಸ್ಮಿತಾ.
ನೀನ್ ಹೇಳಪ್ಪ. ಅರುಣ್ ಕುಮಾರ್.
ಅರುಣ್ ಕುಮಾರ್.
ದುಡ್ಡು ಕೊಡಿ ಇವಾಗ, ದುಡ್ಡು ಇಸ್ಕೊಳ್ಳ.
ಮುಂದಕ್ಕೆ ಬರ್ರಿ. ಏ, ಮುಂದಕ್ಕೆ ಬರ್ಲಿ ಇರೇ. ಆ ವಸ್ಲುಗ್ ದಾಟ್ಬೇಕು. ಇಲ್ಲ ಇರೋ, ನಡಿಯೋ. ಊರ್ನಲ್ಲಿ ನಡ್ಕೊ ಬರ್ರೋ.
ಇಬ್ರು ಅಲ್ಲಿ ಹೋಗೋದು ಆಗಲ್ಲ ಕಂತಾಳೆ ಅವ.
ಏ, ಕೊಡ್ರ ಇವಾಗ ಕಾಸು. ಬರ ಒಳಕೆಲ್ಲ ಕೊಡ್ರ ಕಾಸು.
ಮಮ್ಮಿ ಮಮ್ಮಿ ಚಿಲ್ಲರೆ ಕಾಸು
ಮಮ್ಮಿ ಡುಮ್ಮಿ ಎಲ್ಲ ಇಲ್ಲ, ಚಿಲ್ಲರೆ ಕಾಸು ಇಲ್ಲ, ಫೋನ್ ಪೇನು ಇಲ್ಲ, not available
ಚಿಲ್ರೆ ಕಾಸಿಲ್ಲ.
ನೂರ್ ನೂರು ರೂಪಾಯಿ.
ಅವೆಲ್ಲ.
ಏ, ನಾನ್ನೂರು ನೂರು ರೂಪಾಯಿ
Cash and carry,
ಹೇ, ಕಾಸೆಲ್ಲ
ದಾಮಗತ್ತೀರಪ್ಪ.
cash and carry.
ಇರ್ರಿ,
ಕಾಸು ಇದ್ರೆ ತಗೊಳತ್ತ.
ಹ್ಞೂ, ನೂರು ರೂಪಾಯಿ ಎಲ್ಲ ಇಲ್ಲ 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 ಇಲ್ಲ, ನಾವೆಲ್ಲ ಇಲ್ಲ.
ನಾನು ಹೇಳಿರ್ತಾನೆ ಮೊದ್ಲೇ, ನೂರ್ ನೂರು ರೂಪಾಯಿ ಅಂತ ಇಲ್ಲಂಗೆ ಇಲ್ಲ.
ರೂಪಾಯಿ ತೆಗೆದ್ರೆ ಅಲ್ಲೇ ಮಾಡ್ಕೋಬೇಡ. ಫೋನ್ ಪೇ, ಗೂಗಲ್ ಪೇ ಅವೆಲ್ಲ ಇಲ್ಲ.
ನಮ್ಗೆ ಐನೂರು ಐನೂರು ಬೇಕು.
ತಗೋ.
No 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 no, ನನ್ನ ಹತ್ರ ಅದೆಲ್ಲ ಇಲ್ಲ.
ಇಲ್ಲ ತಗೊಳ್ರ.
ಅವೆಲ್ಲ ನಾವು ಇಸ್ಕೊಳ್ಳಲ್ಲ.
ಮೂರ್ ಜನದಿಂದ ಮೂರ್ ಸಾವಿರ ಕೊಟ್ಬಿಡು.
ಏ ಇಲ್ಲ, ಮೂರ್ ಸಾವಿರ ಇಲ್ಲ, ಇರೋದೇ ಎರಡ್ ಸಾವಿರ ಇಲ್ಲ.
ಎರಡು ಎಷ್ಟಾರ ಇರ್ಲಿ ಹೇಳು.
ಮೂರ್ ಸಾವಿರ ಕೊಟ್ಬಿಡು.
ಏ ಇಲ್ಲ ತಗೊಳ್ಳಿ, ಇಟ್ಕೊಳ್ಳಿ, ಕೊಡ್ತೀನಿ.
ಮೂರ್ ಜನಕ್ಕೆ ಮೂರ್. ಇಲ್ಲ ಇಲ್ಲ ಇಲ್ಲ, ಹಿಡ್ಕೊಳ್ಳೋದೆಲ್ಲ ಇಲ್ಲ.
ಏ ಕಾಸಿಲ್ಲಕಂತ ಮುಗೀತು ಅಷ್ಟೇ.
ಕ್ಯಾಶ್ ಅಂಡ್ ಕ್ಯಾರಿ. ಹ್ಞೂ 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 ತೆಗಿಯ.
ಒಂದೂವರೆ ಸಾವಿರ ಇರೋದು ಅಷ್ಟೇ.
ಇಲ್ಲ ಇಲ್ಲ, ಏನ್ ದಿನ ಕೊಟ್ಟಿಯೇನ?
ಏ ತಮಾಷೆ ಇದ್ದಲ್ಲಿ ಇನ್ನು ಐನೂರು ರೂಪಾಯಿ ಅದಲ್ಲಿ, ಏಳ್ನೂರು ರೂಪಾಯಿ ಅದೇ.
ದಿನ ಮದುವೆ ಮಾಡ್ಕೊಂಡಿಯಾ? ಇನ್ನು ಎಷ್ಟಾದ್ರೂ ಇರ್ಲಿ ಕೊಡು.
ತಮಾಷೆ ಆಡ್ಬಾರ್ದು.
ಆಯ್ತು, ಕೊಡ, ಇಸ್ಕೊ. ಕೊಡ, ನೀನೇ ಕೊಡ, ನೀವೇ ಕೊಡ.
ಏ ಒಂದು
ಒಂದೂವರೆ ಸಾವಿರ ಐನೂರ ಐನೂರು ತಗೊಳ್ಳುವ
ಐನೂರೇನು ಒಬ್ಬೊಬ್ರು ಕೊಡುವ. ಓಲಿ ಕೊಡೋ, ನೀನ್ ಬಡವ ನಂಗೆ ಗೊತ್ತಿಲ್ಲ.
ಇಲ್ಲದೆ ಇರೋದ್ನ ಅಲ್ಲಿ ನಾನು.
ಹಾ ಬಿಡ, ಬರ ಒಳಗೆ.
ಅವಳು ಪಟ್ಟನೆ ಎರಡೆರಡು ಸಾವಿರ ಹೇಳಿದ್ರೆ ಒಂದೊಂದು ಸಾವಿರಕ್ಕೆ ಬಂದವನು ಐನೂರು ಬರ್ತಾನೆ ಅಂತ ಅವಳು.
ಹ್ಮ್, ಪೂಜೆ ಮಾಡೋಣ ಬಲಗಾಲಿ.
ಪೂಜೆ ಮಾಡ್ಸು.
ಬರ, ಇಲ್ಲಿ ಬರ, ಹಂಗೆ ಹಿಡಿಯಪ್ಪ.
ದೇವ್ರ ಮನೆಗೆ ಹೋಗೋದು.
ಬೆಂಕಿ ಬಣ್ಣೆ ಎತ್ಕೊಡ.
ಅಲ್ಲಿ ಅಲ್ಲಿ ಬೆಂಕಿ ಬಣ್ಣ ಐತಲ್ಲ ಕೊಡು. ದೇವ್ರ ಮನೆ ಲೈಟ್ ಹಾಕೋ ಫ್ರಿಜ್ಜು.
ಶೋಭಾ, ಬೆಂಕಿ ಬಣ್ಣ ಕೊಡಪ್ಪ.
ಎಲ್ಲಿ
ದೇವ್ರ ಮನೆ ಲೈಟ್ ಪಟ್ಟಣ ಎಲ್ಲಿ?
ಲೈಟ್ ಇಷ್ಟ ಲೈಟ್ ಬರೋದು?
ದೀಪ.
ಅಷ್ಟೇ ಕೊಡು.
ದಪ್ಪ ಆಗ್ಬಿಡ್ಬೇಕು ದೀಪ.
ದೀಪ ಅಂಟ್ಸಪ್ಪ, ಕಡ್ಡಿ ಎತ್ಕೊಂಡು ಕಡ್ಡಿ ಅಂಟ್ಸ್ಕೊಡು.
ಫಸ್ಟ್ ದೀಪ ಹಸು, ಆಮೇಲೆ ಕಡ್ಡಿ.
ದೀಪಗಳು
ಸೊ ಒಂದ್ ಸ್ವಲ್ಪ ಪಾಯಸ ಮಾಡೋದ್ರೆ
ಬಲಗಡೆ ಹಚ್ಚು.
ತಗೋ, ಕಡ್ಡಿ ಕಡ್ಡಿ ಕೊಡು, ನೀನು ಅಂಟ್ಸ್ಕೊ.
ಬಾಬಾ ಎರಡೆರಡು ಸಾವಿರ ಇಸ್ಕೋಬೇಕು ಲೆಕ್ಕ. ಏನ? ಓ, ಏನು ಅವನ್ ತಮ್ಮ ಇವಳು, ಅಕ್ಕ ಇವಳು.
ಹ್ಮ್, ಬಿಡು. ಪೂಜೆ ಮಾಡಿಸೋದಾ? ಪೂಜೆ ಮಾಡಿಸೋದಾ?
ಹ್ಞೂ, ಮಾಡ್ಲಿ ಮಾಡು, ಮಾಡಪ್ಪ. ಕಡ್ಡಿ ಒಂದು ಅಂಟಿಸಿ ಸಾಕು, ಪೂಜೆ ಮಾಡಿ.
ಹ್ಮ್, ತಗೋ ಮಾಡಿ.
ಲೈಟ್ ಬರ್ತಾ ಇಲ್ಲ.
ನಮಸ್ತೆ.
ಹಾ.
ಲೈಟ್ ಬರ್ತಾ ಇಲ್ವಾ?
ಅಡುಗೆ ಮೇಲೆ ಲೈಟ್ ಆಗಿ ಬರ್ತಾ ಇಲ್ಲ.
ರಕ್ಷಿ ಕರ್ಕ ಬಂದವಳೆ.
ಕೊಡಿ ಕೊಡಿ ಕೊಡಿ.
ಅಲ್ವೇ? ನೋಡಿ ಮತ್ತೆ ಇದು ಮತ್ತೆ ಒಂಚೂರು ಚಾರ್ಜರ್ ಹಾಕೊಂಡು.
ನನ್ನ ಹತ್ತೋದ ಹೆಂಗೆ? ನಮ್ಮ ರಕ್ಷಿ ನನ್ನ ಹತ್ತು ಅಂತಾಳಲ್ಲ.
ಏನಕ್ಕೆ? ಏ ಬಾಯಲ್ಲಿ ಬಿಂದು ಬಲ್ಬ ಹಾಕುದಾಗಿ.
ರಕ್ಷಿ ವಿಡಿಯೋ ಮಾಡ್ಬ, ಅವ್ನು ಬಲ್ಪಾಕ್ತಾನೆ. ಕೊಡ್ಬಾ ಬಾಯಲ್ಲಿ ಮಗ್ನೆ, ಹತ್ತಕ್ಕಾಗಲ್ಲ ನನ್ನ ಕೈಯಲ್ಲಿ, ಬಾ.
ಹತ್ತುತ್ತೀಯಾ?
ಆಯ್ತಾ ಅಷ್ಟೊತ್ತಾಯೇ?
ಹ್ಞೂ, ಅಷ್ಟೇ ಬಾಯ್.
ಪೂಜೆ ಆಯ್ತಾ?
ಹಾಂ.
ಹಾ, ಈಗ ಅಲ್ಲೊಂಚೂರು ಪಾಯಸ ಮಾಡಿಸ್ಕೊ.
ಸಣ್ಣ ಮಾಡ್ಕೊಳ್ರಿ.
ನಮ್ಮ ನಮಸ್ಕಾರ ಮಾಡ್ಕೊಳ್ರಿ ಇಬ್ರು.
ಹಾಂ, ಪಾಯಸ ನಮಸ್ಕಾರ ಮಾಡ್ಕೊಂಡು.
ಮಾಡ್ಕೊಳ್ರಿ.